ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಭುವನ ಅನು ಲೋಕೇಶ್. ವೀಕ್ಷಕರೇ, ಸಪ್ಟಂಬರ್ ತಿಂಗಳ ಮಾಸ ಭವಿಷ್ಯ ಅನ್ನೋದನ್ನು ನಾವು ತಿಳ್ಕೊಳ್ಬೇಕಾಗಿದೆ. ಸಪ್ಟಂಬರ್ ತಿಂಗಳಿನಲ್ಲಿ ದ್ವಾದಶ ರಾಶಿಗಳವರಿಗೆ ಯಾವ ಯಾವ ರಾಶಿಯವರಿಗೆ ಯಾವ ರೀತಿಯಾದಂಥ ಅನುಕೂಲಗಳಿದೆ ಅನ್ನೋದನ್ನು ನೋಡ್ತಾ ಹೋದರೆ, ಈ ಒಂದು ವಿಡಿಯೋದಲ್ಲಿ ನಾವು ವೃಶ್ಚಿಕ ರಾಶಿಯವರಿಗೆ ಯಾವ ವಿಧವಾಗಿದೆ ಅನ್ನೋದನ್ನು ನೋಡಬೇಕಾಗತ್ತೆ. ಈ ತಿಂಗಳು ಪ್ರಯೋಜನಕಾರಿಯಾಗಿರುವಂತಹ ತಿಂಗಳಾಗಿರ್ತದೆ. ಈ ಒಂದು ವೃಶ್ಚಿಕ ರಾಶಿಯಲ್ಲಿರುವಂಥವ್ರಿಗೆ ಇತರ ಕ್ಷೇತ್ರಗಳಲ್ಲಿ ಎಚ್ಚರಿಕೆಯಿಂದ ಇರಿ ಅಂತ ಹೇಳ್ಬೋದು. ವೃತ್ತಿಪರವಾಗಿ ಸಾಕಷ್ಟು ಸಮತೋಲನವಾಗಿರುವಂತಹದ್ದಾಗ್ತದೆ. ಗ್ರಹಗಳ ಒಂದು ಸ್ಥಾನಗಳಿಂದ ಈ ರೀತಿಯಾಗಿರೋದ್ರಿಂದಾಗಿ ನಿಮ್ಮ ಕೆಲಸದಲ್ಲಿ ಪರಿಪೂರ್ಣತೆಗಾಗಿ ಶ್ರಮಿಸುತ್ತೀರಿ. ಹಾಗೇನೆ ಪ್ರತಿ ಕರ್ತವ್ಯವನ್ನು ನೀವು ಅತ್ಯುತ್ತಮವಾಗಿ ದಕ್ಷತೆಯಿಂದ ಪೂರ್ಣಗೊಳಿಸುತ್ತೀರಿ. ಆ ಒಂದು ದಕ್ಷತೆ ಅನ್ನುವಂಥದ್ದು ಸ್ವಲ್ಪ ನಿಮಗೆ ಕಾರ್ಯಕ್ಷಮತೆಯ ಮೇಲೆ ಹೆಚ್ಚು ದಕ್ಷತೆಯಿಂದ ನೀವು ಕೆಲಸ ಮಾಡೋದ್ರಿಂದಾಗಿ ಮುಂಬರುವಂಥ ದಿನಗಳಲ್ಲಿ ಅದರಿಂದ ಅದ್ಭುತವಾದಂತಹ ಪರಿಣಾಮಗಳನ್ನು, ಫಲವನ್ನು ನೋಡ್ತಾ ಹೋಗ್ತೀರಿ ವೃತ್ತಿಪರವಾಗಿರುವಂಥವ್ರು. ಇನ್ನು ವ್ಯಾಪಾರಿಗಳಿಗೆ ನೋಡುವಂಥದ್ದಾದರೆ ಬಿಸ್ನೆಸ್ ಮಾಡುವಂತಹವರಿಗೆ ಲಾಭದಾಯಕವಾಗಿರೋದ್ರಿಂದಾಗಿ ಪ್ರಗತಿ ಅನ್ನುವಂಥದ್ದಿದೆ. ಪಾಲುದಾರಿಕೆಯ ಕೆಲಸ ಮಾಡುವಂಥವ್ರಿಗೆ ಸಂತೋಷ ಇರುವಂತಹದ್ದು. ಇನ್ನು ವಿದ್ಯಾರ್ಥಿಗಳಿಗೆ ನೋಡುವಂಥದ್ದಾದರೆ ಅಡೆತಡೆಗಳಿರೋದ್ರಿಂದಾಗಿ ಶೈಕ್ಷಣಿಕವಾಗಿ ನೀವು ಯಾವುದೇ ಒಂದು ಏನು ಇದನ್ನು ಓದುತ್ತಾ ಇದ್ರೂ ಕೂಡ, ಯಾವುದೇ ಒಂದು ಡಿಗ್ರಿಯನ್ನು ಓದ್ತಾ ಇದ್ರೂ ಕೂಡ ಸ್ವಲ್ಪ ಆರೋಗ್ಯದ ಸಮಸ್ಯೆಯಿಂದ ಅಡೆತಡೆಗಳಾಗುವಂಥದ್ದಾಗ್ತದೆ. ಇನ್ನು ಕುಟುಂಬದ ವಿಚಾರದಲ್ಲಿ ನೋಡುವಂಥದ್ದಾದರೆ ಈ ಒಂದು ಕುಟುಂಬದ ವಿಚಾರದಲ್ಲಿ ಪ್ರಬುದ್ಧತೆ ಅನ್ನುವಂಥದ್ದು ಹೆಚ್ಚಾಗಿರ್ತದೆ. ನಿಮ್ಮ ತಂದೆ ಅನ್ನುವಂಥವ್ರು ಬುದ್ಧಿವಂತಿಕೆಯಿಂದ ಇದ್ದು ಕುಟುಂಬವನ್ನು ನಿರ್ವಹಣೆ ಮಾಡುವಂಥ ವಿಚಾರದಲ್ಲಿ ಒಂದು ಶ್ರಮಿಸುವಂಥ ಕಾರ್ಯವನ್ನು ಮಾಡುವಂಥದ್ದಾಗಿರ್ತದೆ ಈ ಒಂದು ತಿಂಗಳಿನಲ್ಲಿ. ಇನ್ನು ಆರ್ಥಿಕ ಪರವಾಗಿ ನೋಡುವಂಥದ್ದಾದರೆ ಸ್ವಲ್ಪ ಧನಾತ್ಮಕವಾಗಿರುವಂಥದ್ದು, ಹೊಟ್ಟೆಯ ಸಮಸ್ಯೆಗಳು ಅನ್ನುವಂಥದ್ದು ಕಾಣ್ತದೆ. ಅಲರ್ಜಿ, ಅನಿಮಿಯತೆ, ಅಜೀರ್ಣ, ಜೀರ್ಣಾಂಗದ ಒಂದು ಸಮಸ್ಯೆಗಳಾಗುವಂಥದ್ದು, ಈ ಒಂದು ಅವ್ಯವಸ್ಥೆಗಳಿಂದ ಅನಾರೋಗ್ಯ ಪೀಡಿತರಾಗ್ತೀರಿ. ಹಾಗೆಯೇ ವಯಸ್ಸಾದವರೇನಾದರೂ ನಿಮ್ಮ ಕುಟುಂಬದಲ್ಲಿದ್ದರೆ ಅಂತಹವರ ಕಾಳಜಿಯನ್ನು ಮಾಡಬೇಕಾಗ್ತದೆ. ಹಾಗೆಯೇ ಯೋಗಕ್ಷಮತೆಗಳನ್ನು ಗಮನ ಇಟ್ಟು ನೋಡ್ಕೊಳ್ಬೇಕಾಗುತ್ತೆ. ಇನ್ನು ಪರಿಹಾರ ಏನಪ್ಪ ಅಂದರೆ, ಮಂಗಳವಾರ ಕೆಂಪು ಮಣಿಯಿಂದ ಜಪವನ್ನು ಮಾಡೋದ್ರಿಂದಾಗಿ, ಜಪವನ್ನು ಮಾಡಲಿಕ್ಕೆ ಯಾವುದೇ ಒಂದು ನಿಮ್ಮ ಇಷ್ಟ ದೈವದ ಒಂದು ನಾಮವನ್ನು ಜಪ ಮಾಡಲಿಕ್ಕೆ ಕೆಂಪು ಮಣಿಯನ್ನು ಬಳಸೋದ್ರಿಂದಾಗಿ ಸಾಕಷ್ಟು ಅನುಕೂಲತೆಗಳು ಅನ್ನುವಂಥದ್ದಾಗ್ತದೆ. ಏನೋ ನಿಮ್ಮ ಜೀವನದಲ್ಲಿ ಹೆಚ್ಚು ಸಮಸ್ಯೆಗಳಿದೆ, ಅದಕ್ಕೆ ಪರಿಹಾರ ಬೇಕು ಅನ್ನುವಂಥದ್ದಾದರೆ ಕೆಳಗೆ ಕಾಣ್ತಾ ಇರುವಂತಹ ಗುರುಜಿಯ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಹಾಗೇನೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಮ್ಮ ಇನ್ಸ್ಟಾಗ್ರಾಮ್ನನ್ನು ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.